ನವಾಜೆ ನೀನು ಒಂದು ಡ್ರೆಸ್ ಅವ ಯಾವಾಗ ತಗೊಂಬಂದಿ?
ಇವಾಗ ಜಸ್ಟ್.
ಈಗ ಜಸ್ಟ್. ರಂಜಾನ್ ಹಬ್ಬ ಕಡಕ್ ಐತ್ ಬಿಡ. ಹೌದಾ?
T shirt.
T shirt ತಮ್ಮ ಮಾಮ. ಏ ನೀನು ಎರಡು ಜೋಡಿ?
ಇದು ಕುರ್ತಾ.
ಕುರ್ತಾ ಕುರ್ತಾ.
ಶೇರ್ವಾನಿ ಟೈಪ್.
ಕುರ್ತಾ ಮಸ್ತ್.
ಇದು ಭಾರಿ.
ಕುರ್ತಾ ಮಸ್ತ್ ಐತ್ ನೋಡು.
ಮಸ್ತ್ ಐತೆ.
ಹಾಂ, ಮಸ್ತ್ ಐತ್ ನೋಡು ಕುರ್ತಾ.
ಇದು ಮಿಂಚ್ತದ.
ಅದ್ರಾಗ ಇದೈತಲ್ಲ ಜುಬ್ಬ.
ಐತಲ್ಲ.
ಪ್ಯಾಂಟ್ ಅದು. ಅದು
ನಾಳೆ ಇನ್ನೊಂದ್ ಜೊತೆ ನಮ್ಮ ಮಾವನವ್ರು ತಂದ್ರಲ್ಲ.
ಅಲ್ಮಮ್ಮ, ನಾಳೆ ಲಪಟಕ್ಕೆಂದಕ್ಕೆ ನಮ್ಮಜ್ಜಿಗೆ ಈ ನೀ ಹೊಸ ಅಲ್ಮಮ್ಮ, ನಮಾಜ್ ಮಾಡ್ಕೊಂಬಂದು.
ಅಲ್ಲ. ಮದಿಗೆ ಹಾಕ್ಯ. ಮೊನ್ನೆ ನಮ್ಮ ಮಾಮನವ್ರು ತಂದಾರಲ್ಲ ಮುಂಜಾನೆ.
ಅವು ಹೊಸ ಹಾಕ್ಯ. ಅವು ನೀನು ಅನ್ಮಮ್ಮ.
ಜೀನ್ಸ್ ಪ್ಯಾಂಟ್ ತಗೊಂಬಿಡಿ ನೀನು ರಚ್ಚಿಗೆ ಎದ್ದು.
ಏ ನಮ್ಮ ಮಾಮ ಕೇಳಲ್ಲ ಜೀನ್ಸ್ ಪ್ಯಾಂಟ್ ನೋಡಲ್ಲ, ಆಜು ಬಾಜು ಮತ್ತೆ ಇದು ಜೇಬ.
ನಾಳೆ.
ಅಲ್ಲ, ನಮ್ಮ ಮಾಮಗನ್ ಮುದ್ಕೊಂಡ್ ಮಾಡಿ ನೀನು ಹುಡುಗಾದಂಗ ಹಾಕ ನನ್ನ ನಮ್ಮ ಮಾವನ್ ಮುದುಕ್ ಮಾಡಿ ನೀನು. ಮಸ್ತ್ ಐತ್ ನೋಡ್ ಪ್ಯಾಂಟ್. ಹಂಗೆ ಹಂಗೆ ನೋಡಲ್ಲಿ.
ಎಲ್ಲ ನಾ ಚಾಯ್ಸ್ ಮಾಡಿ, ನಾನು ಚಾಯ್ಸ್ ಮಾಡೀನಿ.
ಮಸ್ತ್ ಐತ್ ನೋಡ್ ಹಂಗೆ.
5 minutes later.
Hi friends, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲರದು ಟೀ ಕಾಫಿ ಆಯ್ತು ಅಂತ ಅನ್ಕೊಂತೀನಿ ನೋಡ್ರಿ. ನಮ್ದು ಆತ್ರಿಪ್ಪ, ಇವಾಗ ನಾಷ್ಟ ಆತು, ಎಲ್ಲ ಆತ್ರಿ. ಈಗ ಎಲ್ಲರೂ ಹೋಗಿ ಗಂಡ್ಮಕ್ಳು ಅರ್ಬಿ ತೊಗೊಂಬಂದ್ರಿ, ಯಾಕಂದ್ರೆ ನಾಳೆ ಹಬ್ಬ ಅಲ್ರಿ. ಈಗ ಹೋಗಿ ಎಲ್ಲರೂ ತೊಗೊಂಬಂದ್ರು. ಈಗ ಇನ್ನೊಂದೇನಪ್ಪ ಅಂತಂದು ಹೇಳಿದ್ರೆ, ಮೊನ್ನೆ ನಾವು ಉರ್ಸ್ನ್ಯಾಗ ಯಾರ್ಯಾರು ಏನೇನು ಕೊಡ್ಸಿದ್ರು, ನಾವು ಏನೇನು ತೊಗೊಂಡ್ವಿ, ಯಾರಿಗೆಲ್ಲ ತೊಗೊಂಡಿವಿ ಅನ್ನೋದನ್ನು ನನಗಲ್ಲಿ ಗದ್ದಲ ಒಂದಿತ್ತಲ್ರಿ. ಹಾಗಾಗಿ ನನಗೆ ಕ್ಲಿಯರಾಗಿ ತೋರ್ಸೋಕೆ ಆಗ್ಲಿಲ್ಲ ರೀ. ಸೊ ಹಾಗಾಗಿ ಇವತ್ತು ಖಾಲಿನ ಅದನ್ರಿ. ಬರ್ರಿ, ಈಗ ನಾ ಏನೇನು ತೊಗೊಂಡಿನಿ ಉರ್ಸ್ನ್ಯಾಗ, ಯಾರ್ಯಾರು ಕೊಡ್ಸ್ಯಾರ ನಮಗೆ, ಮತ್ತು ನಾವು ಯಾರ್ಯಾರಿಗೆ ತೊಗೊಂಡಿವಿ ಅನ್ನೋದನ್ನು ನೋಡೋಣ್ರಿ.
ಮಮ್ಮಿ.
ಓಮ.
ಏನು ಬಳಿ ಗಿಳಿ ಎಲ್ಲ ತೆಗೆದ್ಬಿಟ್ಟೆ ನೀ ಹೊರಗೆ?
ಹೌದ್ ಸಾನಿಯಾ, ನಾವು ಮೊನ್ನೆ ಉರ್ಸ್ನ್ಯಾಗ ನಮ್ಗೆ ಯಾರು ಏನೇನು ಕೊಡ್ಸ್ಯಾರ, ನಾವು ಯಾರಿಗೆ ಏನೇನು ತೊಗೊಂಡಿವಿ ಅನ್ನೋದು ಗದ್ದಲದೊಳಗೆ ನಮಗೆ ಹೇಳಕ್ ಆಗ್ಲಿಲ್ಲ. ಇವತ್ತು ಫ್ರೀ ಅದೀವಲ್ಲ, ಹಂಗಾಗಿ ತೋರ್ಸೋಣ ಈಗ. ಹೌದಿಲ್ಲ? ತಡಿ, ಎಲ್ಲ ಫಸ್ಟ್ ಹಿಂಗೆ ಇಡ್ತೀನಿ.
ಸರಿ ಸರ್.
ಆಮೇಲೆ ತೋರ್ಸೋಣ ಅಂತ. ತಮ್ಮ ಈ ಕಡೆ ಸರ್, ನೀವು ಬೆಳಗ್ ಬಿಡು.
ತಗೋ, ನಾವು ಸ್ವಲ್ಪ ಫ್ಯಾನ್ ಆದ್ರೂ ಹಾಕ.
ಜಳ ಜಗ್ಗೈತೆ ಇವ, ನಾನು ಮ್ಯಾಲೆ ಬಂದ್ಬಿಟ್ಟು ನೋಡು ತಗೊಂಡು.
ಈ ಕಡೆ ಬಾ ತಮ್ಮ ನೀನು. ನೋಡ್ರಪ್ಪ, ಫಸ್ಟ್ ಏನಪ್ಪ ಅಂತ ಫಸ್ಟ್ ನಮ್ಮ ತಮ್ಮ ಕರ್ಕೊಂಡು ಹೋಗಿದ್ದೆ ರೀ. ನಮ್ಮ ತಮ್ಮ ಕರ್ಕೊಂಡು ಹೋಗಿ ಆಮೇಲೆ ನನಗೆ ನನ್ನ ಮಕ್ಳಿಗೆ ಕೊಡ್ಸಿದ್ರಿ. ಆಮೇಲೆ ಮತ್ತೆ ನೋಡುವ ನೀನು ಅಲ್ಲಿ ನಮ್ಮ ರೇಷ್ಮಾ ಹೀರಮ್ಮ ಸೋನು ಅಂತಿರಲ್ಲ ಚಜ್ಜಿ, ಅವು ಎರಡು ಹುಡ್ರಿಗೆ ಅವ್ರಿಗೆ ತೊಗೋರಿ, ನೀವು ಯಾರ್ಯಾರಿಗೆ ತೊಗೊಂತೀರಿ ನೋಡು ಅಂತಂದೇಳಿ ಅವ್ರಿಗೂ ಕೊಡ್ಸಿದ್ರು. ಮತ್ತು ನಮ್ಮ ಖಾದಾರರ ನಾನು ಯಾರ್ಯಾರು ತೊಗೊಂಡೇನಪ್ಪ ಅಂದ್ರೆ ಇವು ನೋಡ್ರಿ ಇಲ್ಲಿ ಸೋನುಗ ಹೀರಮ್ಮಗ
ಸೇಮ್ ಸೇಮ್.
ಮುಂದೆ ಬಾ. ಅದ ಇವ ಚಂದ ಕಾಣ್ತಾವ ಹುಡ್ರ ಕೈಯಾಗ ಜೋಳ ಜೋಳಿ ಅಂತೇಳಿ ಇವು ತೊಗೊಂಡಾರ ನಾನು ಇಬ್ರಿಗೂ ಸೇಮ್.
ಹ್ಞೂ.
ಆಮೇಲೆ ಮತ್ತೆ ಏನಪ್ಪ ಅಂದ್ರೆ ಇವು ತಮ್ಮನ್ನಾಗ ತೊಗೊಂಡೆ ರೀ, ಆಕಿಗೂ ಸೇಮ್ ತೊಗೊಂಡೇನಿ ರೀ.
Colour change.
ಇವು ಶಿಮುಗ್ ತೊಗೊಂಡೇನಿ ರೀ, ಇವು ನಮ್ಮ ಶಿಮುಗ್ ರೀ. ಆಮೇಲೆ ಬಳೆ ಅಷ್ಟಲ್ರಿ, ಇವು ಇದು ಕುತ್ತಿಗೆಗೆ ಕರೆಕ್ಟಾಗಿ ಹಿಂಗೆ ಕುಂದಿರ್ತಾವು ಹುಡ್ರಿಗೆ ಚಂದ ಕಾಣ್ತಾವ ಅಂತೇಳಿ ಇವು ಯಾರಿಗಪ್ಪ ಅಂದ್ರೆ ಒಂದು ಹೀರಮ್ಮಗ, ಒಂದು ಸೋನುಗ, ಒಂದು ಮತ್ತು ಅಮ್ಮುಗ, ಆಮೇಲೆ ಒಂದು ಸಿಮ್ಮುಗ.
ಅಮ್ಮೋಗ ಸೋನುಗ.
ಹೌದಿಲ್ಲ?
ಹಾಂ.
ಇವು ನಮ್ಮ ಸಣ್ಣಗೆ ತೊಗೊಂಡೇನಿ ರೀ ನಾನು. ಇವೆಲ್ಲ ಡ್ರೆಸ್ಸಿಗೂ ಅದಕ್ಕೆ ಮ್ಯಾಚಿಂಗ್ ಆಕತ್ತಂತೇಳಿ ಇವನ್ನ ಸಣ್ಣಗೆ ತೊಗೊಂಡೆ ರೀ ಒಂದೊಂದು ಜೋಡಿ.
ತೋರಿಸು. ಹ್ಞೂ.
ಅವ್ರ ಪುಪ್ಪ ಏನು ಮಾಡಿದ್ರು ಬಿಡಂಗಿಲ್ಲರಿಪ್ಪ. ನಮ್ಮ ಮಕ್ಳಿಗೆ ಮೊನ್ನೆ ಜಾತ್ರೆ ಮಾಡ್ಸ್ಯಾರ ರೀ. ಅವ್ರು ಏನು ಎಲ್ಲಿ ಹೋದ್ರೂ ನಮ್ಮ ಮಕ್ಳಿಗೆ ತೊಗೊಂಬರ್ತಾರೆ ರೀ. ನೋಡ್ರಿ ಇವು ನನಗೆ ರೀ. ತಿರ್ಗಾ ಮರುದಿನ ಹೋಗಿ ನಾನು ಸೀರೆ ಉಟ್ಕೊಂಡಿದ್ನಲ್ರಿ, ಅದು ನಮ್ಮ ತಮ್ಮ ತೊಗೊಂಬಂದ ಸೀರೆ ಮ್ಯಾಚ್ ಆಕತ್ತೆ ಅಂತೇಳಿ ಮತ್ತೆ ಹೋಗಿ ತೊಗೊಂಬಂದಾರ ಇವನು. ಅವತ್ತು ಇಟ್ಲಾಪುರಕ್ಕೆ ಹೋಗಿ ಹೊಂಟಿದ್ವಲ್ರಿ ನಾವು ಹಾಕೊಂತಾರ ಅಂತೇಳಿ ಅವತ್ತು ತೊಗೊಂಬಂದಾರ ರೀ. ಆಮೇಲೆ ಇವು ಕಿವಿಯನ್ ತೊಗೊಂಬಂದಾಳ್ರಿ ನಮ್ಮ ರೇಷ್ಮಾ ಸಾನಿಯಾಗ ಅಂತೇಳಿ.
ತೆಗೆದು ತೋರಿಸು ಮಮ್ಮಿ ಅದು ಕವರಿಂತ.
ಚಂದ ಅದಲ್ಲ ಸಾನಿಯಾ?
ಮಸ್ತ್ ಅದಾವ ಮಸ್ತ್ ಅದಾವು.
ಇದು
ಪತ್ತೆ ಪತ್ತೆ ಅದಾವ ನೋಡು ಮಮ್ಮಿ.
ಹ್ಞೂ.
ಎಲೆ ಎಲೆ ಶೇಪ್ ಅದಾವಲ್ಲ ಅವು ಮಸ್ತ್ ಅದಾವು.
ಮಸ್ತ್ ಅದ.
ಆಮೇಲೆ ಇವು ಯಾರು? ಹಾಂ, ಇವು ಅಮ್ಮುಗ. ಇಲ್ಲ, ಅಮ್ಮಗ್ ನಾಲ್ಕು ಅದಾವು.
ಅದೊಂದೇನಾ?
ಆಕೆ ಸಣ್ಣ ಜೋಳ ಜೋಳಿ ಹಿಂದೆ ಮುಂದೆ ಹಾಕೊಳಕ್ ಬರ್ತದಂತೇಳಿ ಆಕೆ ನಾಲ್ಕು ತೊಗೊಂತಾರೆ ಅಮ್ಮುಗ.
ಹಾಂ.
ಇಂಥವು ನೋಡಿದ್ರೆ ಆಕಿಗನ ಇಂಥವು ಆಕೆ ಸೈಜ್ ಸಿಗ್ಲಿಲ್ಲ ರೀ ಅಮ್ಮನ ಸೈಜ್, ಹಂಗಾಗಿ ಅವನ್ ತೊಗೊಂಡೆ ನಾನು.
ಮತ್ತು
ಇವು ನನ್ನ ಬಳಿ. ಆಮೇಲೆ ಇವು ಸಾನಿಯಾಗ ತೊಗೊಂಡಾಳ್ರಿ ಸಾನಿಯಾ, ಆಕೆಗೆ ಎಲ್ಲ ಡ್ರೆಸ್ಸಿಗೆ ಮ್ಯಾಚ್ ಹಾಕೋ ಅಂತೇಳಿ ಇವನ್ ತೊಗೊಂಡೇನ್ರಿ.
ಸಣ್ಣ ಪಾಪ ತಗೊಂಡಾಳ ಮಮ್ಮಿ, ಹಂಗ ಏನ ಮಮ್ಮಿ?
ಆಮೇಲೆ ನಮ್ಮ ಮಾಮ ನೋಡ್ರಿ ನನಗೆ ಕೈ ತುಂಬ ಬಳೆ ಇಡಿಸಿದ್ರಿ, ಇವನ್ನ ಗಟ್ಟಿ ಬಳೆ ಹಾಕ್ಯಾವ ಅಂತೇಳಿ ಇವನ್ನ ಇಡಿಸಿದ್ರಿ. ಆಮೇಲೆ ಬೆಳ್ಳಿ ಉಂಗುರ ಕೊಡಿಸಿದ್ರು ನನಗೆ. ಇಲ್ಲ ನೋಡ್ರಿ ಇವು ತಾಲೂಕು ಕೊಡ್ಸಿದ್ರಿ. ಆಮೇಲೆ ನಮ್ಮ ಸಾನಿಯಾಗ ಬೆಳ್ಳಿದು ಚೈನ್ ಕೊಡ್ಸಿದ್ರ, ಹಾಕೊಂಡಾಳ ಸಾನಿಯಾ, ಅದನ್ನೆಲ್ಲ ಕೊಡ್ಸಿದ್ರಿ. ಆಮೇಲೆ ಇದು ಚಶ್ಮಾ ಇದು ಕಾದರ್ ಮಾಮ ಕೊಡ್ಸಾನ ನಿನಗೆ.
ಕಾದ್ರ ಮಾಮ ಕೊಡ್ಸಿದ್ದು. ಹ್ಞೂ.
ಆಮೇಲೆ ಇದು ಪಪ್ಪ ತಗೊಂಡಾರಲ್ಲ ಇದನ್ನ.
ಹ್ಞೂ.
ಆಮೇಲೆ ಇದ್ರಾಗ ಏನದ ತಡಿ ಇನ್ನೂ ಅದಾವ ಇದ್ರಾಗ.
ಮಮ್ಮಿ ಬಾಳ ತಗೊಂಡ್ ಬಿಡು ಮಮ್ಮಿ ನೀನು ಈ ವರ್ಷ.
ನಮ್ಮ ಮಾಮನ ಹುಡ್ರಿಗೆ ತಗೋವ ಬಳಿ ಅಂದ, ಬಿಡು ಮಾಮ ಅಷ್ಟು ಕೊಡ್ಸಾನ ಖಾದರ ಮತ್ತೇನು ತಗೊಂತೆ ಅಂತೇಳಿ ನಾನು ಮತ್ತೆ ನಾ ಏನು ಅವು ಬೆಳ್ಳಿ ಮತ್ತೆ ಕೊಡ್ಸಿ ನಮ್ಮ ಮಾಮ ಏನು ತಗೊಂಡನ್ ತಡಿ ಕುರಿಸ್ನಾಗ ಅಂತೇಳಿ ಇವಾದ್ರ ಬೆಳ್ಳಿಗೂ ಮತ್ತು ತಾಲೂಕು ತೊಗೊಂಬಿಡುವ ಅಂತೇಳಿ ಕೊಡ್ಸಿದ್ರಿ. ಇದು ಮಾಮ ಕೊಡ್ಸಾನಲ್ಲ.
ಹಾಂ, ಇದು ನನಗೆ ನನ್ನ ಬೆಸ್ಟಿ.
ಇವು ಒಂದು ಜೋಡಿ ತೊಗೊಂಡಾರ ಬಳಿನ, ಹೌದಿಲ್ಲ?
ಹ್ಞೂ. ಇದು ಯಾರ್ಗ?
ಇದು ಲಕ್ಷ ಬರುವಲ್ ತಡಿ. ಇವು ಬ್ರಾಸ್ಲೆಟ್ ಇದ್ರೊಳಗೆ ನೀವು ಎಲ್ಲ ಅದಾವು ಸರ ಹಾಕ್ಯಂಡ್ರನ ನಿಂದೆಲ್ಲ ಹೋತ ಎಲ್ಲ ಬಿಚ್ಚ ಹೋಗುದ್ರಲ್ಲ ನೀವು.
ತಳಗೈತಿ.
ಇಲ್ಲ, ನಂದು ಡಬ್ಬಿ ಒಳಗೆ ಹಾಕಿಟ್ಟೆನ.
ಆಮೇಲೆ ನೀನು ಸ್ಲಿಪ್ಪರ್ ತಂಬು ನಾನೇ ಕೊಡ್ಸಿದ್ದು ನಮ್ಮ ತಮ್ಮ ಇಂದ ಇವು ನಮ್ಮ ಮಾಮು ಕೊಡ್ಸಿದ್ರು ತಾನೇ ದಿನ ಹಾಕೊಳಕ್ ಬರ್ತಾವಂತ.
ಹ್ಞೂ ಮಮ್ಮಿ, ಹೌದು.
ಅದು ಲಿಪ್ಸ್ಟಿಕ್
ಇವು ನಮ್ಮ ಚಾಚಾ ನೋಡ್ರಿ ಹುಡ್ರಿಗೆ ಇಂಥವು ಸೇಮ್ ನಮ್ಮ ಈಕಿಗೆ ಸೋನುಗ ತಮ್ಮನ್ನಾಗ ಇವು ಸ್ಲಿಪ್ಪರ್ ಕೊಡ್ಸ್ಯಾರ್ರಿ.
ತಮನ್ನಾಗ.
ಆಮೇಲೆ ಹೋಗಿ ಎಲ್ಲಾನ ಗಾಣ ನಮ್ಮ ದುಡ್ಡುನು ಗಾಣ ಆಡ್ಸಿದಾರೆ ನಮಗೆ ಗಾಣ. ಆಮೇಲೆ ಏನದ ಬ್ರೇಕ್ ಡ್ಯಾನ್ಸ್ ಅದನ್ನ ಆಡ್ಸಿದಾರೆ. ಆಕಿ ತಡಿ ಬ್ಯಾಗ್ ತೊಗೊಂಬರಕ್ಕೆ. ಅಯ್ಯ ಹೌದ, ಅವ್ರಿಗೆ ಇದನ್ನ ಬ್ಯಾಗ್ ಒಂದೊಂದು ಕೊಡ್ಸ್ಯಾನ ಕಾದರ್ ಮಾಮ. ಅದಿಲ್ಲ ಸೋನ, ಇದು ಇಬ್ರಿಗೆ ಒಂದೊಂದು ಇವು ಬ್ಯಾಗ್. ಇದ್ರ ಲೈಟ್ ಹತ್ತದ್ವಲ್ಲ, ಹೆಂಗ ಹತ್ತವಿಲ್ಲ?
ಮಮ್ಮಿ ನೋಡಲ್ಲ ನಂದು ಸ್ಲೀಪರ್.
ಹಾಂ, ಇಲ್ಲಿ ತಂಬ. ಇಲ್ಲ ನೀನು ಇಲ್ಲಿಡ ಸೋನು. ಅದ ಹಿಂಗ್ ಲೈಟ್ ಹತ್ತಾವ ನೋಡ್ರಿ ಫ್ರೆಂಡ್ಸ್ ಈ ಬ್ಯಾಗ್ ಒಳಗೆ.
ಮಮ್ಮಿ ನಾನು ಓದ್ತಾವ್ ನೋಡಿಲ್ಲ, ನಾನು ಇದ್ರೊಳಗೆ ಏನೋ ಇಟ್ಕೊಂಡಿಲ್ಲ, ನಾನು ನಾಳೆ ಹಾಕ್ತೇನೆ ಮಮ್ಮಿ.
ಅದ ಇವು ನಮ್ಮ ಚಾಚಾ ಕೊಡ್ಸೇನ್ರಿ. ನಮ್ಮ ಚಾಚಾ ಹುಡ್ರಿಗೆ ಕರ್ಕೊಂಡೋಗಿ ಸ್ಲಿಪ್ಪರ್ ಕೊಡ್ಸ್ಕೊಂಡು ಮತ್ತೆ ಅವ್ರು ಮತ್ತೊಮ್ಮೆ ಗಾಣ ಆಡಿಸ್ಕೊಂಡು ಮತ್ತೆ ಐಸ್ ಕ್ರೀಮ್ ಏನೋ ತಿನ್ಸ್ಕೊಂಡು ಅವ್ರು ಬಂದಾರ್ರಿ. ಆಮೇಲೆ ನಮ್ಮ ದುಡ್ಡು ಏನು ಮಾಡ್ಯಾನಪ್ಪ ಅಂತ ಹೇಳಿ ನಮ್ಗೆ ಗಾಣ ಆಡಿಸಿ ಅಲ್ಲಿ ನಮ್ಗೆ ಐಸ್ ಕ್ರೀಮ್ ತಿನ್ಸ್ಕೊಂಡು ನಾವ ಬಂದಿದ್ದಾರೆ ಎರಡನೇ ದಿನ ನಾವು ಹೋಗಿದ್ವಲ್ರಿ ಅವಾಗ. ಆಮೇಲೆ ನಮ್ಮ ಖಾದ್ರಿಷ್ಟು ಜಾತ್ರೆ ಮಾಡ್ಸೇನ್ರಿ, ನಮ್ಮ ಮಾಮ ಮಾಡ್ಸೇನ್ರಿ. ಒಟ್ಟು ಏನಪ್ಪ ಅಂತ ಹೇಳಿದ್ರೆ ನಾನು ಭಾಳ ಭಾಳ ಖುಷಿ ಆಕತ್ತಪ್ಪ ನನಗೆ. ಎಲ್ಲರೂ ನನಗೆ ಬಂದಾಗ ಇಷ್ಟ ಮಾಡ್ತಾರೆ, ನನಗೆ ಯಾರು ಇದು ಮಾಡಂಗಿಲ್ರಿ. ನನಗೆ ಎಲ್ಲರೂ ಮನೆ ಕರೀತಾರೆ, ನಾಷ್ಟ ಮಾಡ್ತಾರೆ. ನಮ್ಮ ದೊಡ್ಡಮ್ಮ ಅಂತ ಬಿಡಂಗನೇ ಇಲ್ರಿ. ಏನು ಬಿಸಿ ರೊಟ್ಟಿ ಮಾಡಲಿ ಏನು ಮಾಡಲಿ ಬಾರ್ವಾ ಬಾರ್ವಾ ಅಂತೇಳಿ ಎಲ್ಲ ಉಣ್ಸೋದು ತಿನ್ಸೋದು ಪ್ರತಿಯೊಬ್ಬರ ಮನ್ಯಾಗನು ಒಟ್ಟ ಬಿಡಂಗಿಲ್ಲ ನನ್ನ ಮಕ್ಳಿಗೆ. ಅದಂದ್ರೆ ಹೇಳಿದ್ರೆ ಅಷ್ಟು ಜೀವ ಮಾಡ್ತಾರಿಪ್ಪ ನಮ್ಮ ಮಾಮು ಅಂತ್ರ. ನಿಮ್ಗೆ ಗೊತ್ತೈತೆ, ನಮ್ಮ ಮಾಮು ಅಂತ್ರ ತಂದೆಕಿನ್ನ ಹೆಚ್ಚಿಗೆ ನಮ್ಮ ಮಾಮಿ ನಮ್ಮ ಮಾಮು. ನಮ್ಮ ಮಾಮಿ ಅಂತ್ರ ತಾಯಿಕಿನ್ನ ಹೆಚ್ಚಿಗೆ ಆಯ್ಕೆ ಅದಾಳ್ರಿ, ತಂದೆಕಿನ್ನ ಹೆಚ್ಚಿಗೆ ನಮ್ಮ ಮಾಮು ಅದಾರ್ರಿ. ಆಮೇಲೆ ನಮ್ಮ ತಮ್ಮಗಳಂತ್ರ ನಮಗೆ ನನ್ನ ಮಕ್ಳಿಗಂತ್ರ ನನ್ನ ಗಂಡ ಭಾಳ ಅಂದ್ರೆ ಭಾಳ ಜೀವ ಮಾಡ್ತಾರೆ. ನಾವು ಹೋಗೋ ಮಟನ ನಾವು ಹೊಕ್ಕೀವಿ ಅಂದ್ರೆ ಬಿಡಂಗಿಲ್ಲ ನೋಡ್ರಿ. ಈ ವರ್ಷ ನಾವು ಇಲ್ಲಿ ಹಬ್ಬ ಮಾಡ್ತೀವಿ ಅಂತ ಅನ್ಕೊಂಡಿದ್ರೆ ಇಲ್ರಿ ನಾವು. ಯಾಕಂದ್ರ ನಾವು
ಸಡನ್ಲಿ ಸಡನ್ಲಿ ಪ್ಲಾನ್ ಆತದಲ್ಲೇ ಮಾಡ್ಕೊಂಡು
ನಮ್ಮೂರ್ಗೆ ಹೋಗಿ ಮಾಡಿದ್ರ ಆತ್ ಬಿಡು, ಇನ್ನು ಉರುಸು ಮುಗಿಸ್ಕೊಂಡ್ ಇನ್ನೂ 8 ದಿನ ಇರ್ತದ ಮುಂದೆ ಜಲ್ದಿನ ಹೋಗಿ ಉರುಸು ಮುಗಿಸ್ಕೊಂಬಂದು ನಾವು ಅಲ್ಲಿ ಹುಬ್ಳ್ಯಾಗನ ಮಾಡಿದ್ರತ್ತ ಅಂತೇಳಿ ನಾ ಇನ್ನೂ ಅರ್ಬಿನೂ ಸತಿ ತೊಗೊಂಡಿದ್ದಲ್ರಿ, ಬಂದು ತೊಗೊಂಡ್ರ ಆತ ಅಂತಂದು ಹೇಳಿ. ಇಲ್ಲಿ ಬರೋದ್ರಾಗ ಅಂದ್ರೆ ನಮ್ಮ ಮಾಮು ಒಂಥರ ಸಣ್ಣ ಮಕ್ಳು ಮಾಡ್ಕೊಂಡ್ಬಿಟ್ರಿ. ಏ ಉರುಸ್ ಮುಗಿಸ್ಕೊಂಡು ಹೊಕ್ಕಿ ಅನ್ನಕತ್ತೀವಿ ನೀನು, ಈಗೇನು ಹುಡುಗರು ಪರೀಕ್ಷೆನೂ ಮುಗ್ದವನು, ಶಾಲೆನೂ ಸೂಟಿ ಕೊಟ್ಟವು, ನೀವರ ಮತ್ತೆ ಈಗ ಯಾವಾಗ ಬರೋದೈತಿ, ಈಗ ಬಿಡಪ್ಪ ಶಾಲೆ ಐತಿ ಹೊಕ್ಕಳ ಅನ್ನಂಗಿಲ್ಲ ಏನಿಲ್ಲ, ಮಕ್ಳು ಶಾಲೆನೂ ಸೂಟಿ ಕೊಟ್ಟೈತಿ, ನೀನು ಈ ವರ್ಷ ಇಲ್ಲೇ ಮಾಡೋ ಹಬ್ಬನ ಅಂತೇಳಿ. ಯಾಕೆ ಮದುವೆ ಆಗಿ ಈಗ 15-16 ವರ್ಷ ಆತ್ರ ನನ್ನ ಮದುವೆ ಆಗಿ, ಒಟ್ಟ ನಾನು ಹಬ್ಬ ಇಲ್ಲಿ ಮಾಡಿದ್ದಿಲ್ರಿ. ಅವಾಗ ನಮ್ಮ ತಮ್ಮನ ಮದ್ವೆ ಮುಂದೆ ರಂಜಾನ್ ಆಗಿ 6 ದಿನಕ್ಕೆ ನಮ್ಮ ತಮ್ಮನ ಮದ್ವೆ ಇತ್ತು, ಅವಾಗ ಒಂದು ಸಲ ಮಾಡಿದ್ವಿ ನಾವು. ಇದೊಂದು ಮದುವೆ ಆಗಿ ಈಗ 7ನೇ ಸಲ ನೋಡ್ರಿ ನಾ ರಂಜಾನ್ ಇಲ್ಲಿ ತವ್ರ ಮನೆ ಮಾಡಾಕತ್ತಿದ್ದೆ. ನಮ್ಮ ಮಾಮ ಹೋಗಬೇಡವಾ ನೀನು, ಬೇಡ ಹಬ್ಬ ಮುಗಿಸ್ಕೊಂಡ ಹೋಗಂತೇಳಿ ಒಂಥರ ಭಾಳ ಸಣ್ಣ ಮಕ್ಕ ಮಾಡ್ಕೊಂಡು ಮಾಡ್ಕೊಂಡು ಇದು ಮಾಡಿ ಎಲ್ಲ ನಮ್ಮ ತಮ್ಗಳು ಅವರು ಬ್ಯಾಡ ಬೇಕಾ ಹೋಗಬೇಡ ಹೋಗಬೇಡ ಅಂತೇಳಿ ಎಲ್ಲನೂ ಇದು ಮಾಡಕ್ಕೆ ಕುಂತ್ಬಿಟ್ಟವ್ರಿಪ್ಪ. ಹಾಗಾಗಿ ನಮ್ಮ ಮನೆಯವ್ರು ಏನಂದ್ರೆ ಪಾಪ ಅವ್ರು ಅಷ್ಟೆಲ್ಲ ಹೇಳಾಕತ್ತಾರ, ಮತ್ತು ಹಬ್ಬ ಇಲ್ಲೇ ಮಾಡ್ಕೊಂತ ಹೋಗಂತ ಹೋಗ ಅಂಥೇಳಿ ಅವರು ಅಂದ್ರೆ ಆತು ತಗೋರಿ ಅಂದ್ವಿ. ಆಮೇಲೆ ನಮ್ಮ ತಮ್ಮ ನನಗೆ ಸೀರೆ ತೊಗೊಂಬಂದಾರೆ ಹಬ್ಬಕ್ಕೆ. ಮೊನ್ನೆ ಅಂತ ತಮ್ಮನೇ ಡ್ರೆಸ್ ತೊಗೊಂಬಂದಿದ್ದಾರೆ ಅವ್ನು ರೋಜಾ ಬಿಡ್ಸಕ್ಕೆ.
ಆಮೇಲೆ ನಮ್ಮ ಮನೆಯವರು ಮತ್ತು ಸಾನ್ಯಾಗ ತೊಗೋಬೇಕಾಯ್ತು ಡ್ರೆಸ್. ಮತ್ತು ಇನ್ನೊಂದು ಜೋಡಿನೂ ತೊಗೊಂಡರಿ ಈಕೆ ತಮ್ಮನ ಅದ ಮತ್ತು ಉಟ್ಕೊಂಡು ನೀರಾಗ ಹಾಕಿಬಿಟ್ಟಿದ್ರಿ ಆಕೆ. ಮೊನ್ನೆ ಸಾನ್ಯಾಗ ತಮ್ಮನಾಗ ತೊಗೊಂಬಂದಿವ್ರಿ. ಮತ್ತು ನಮ್ಮ ಮನೆಯವ್ರು ತೊಗೊಂಬಂದ್ರೆ ನಾ ನಮ್ಮ ತಮ್ಮ ತೊಗೊಂಬಂದು ಸೀರೆ ಒಳ ಸೀರೆನ ಜಂಪರ್ ಹೊಲ್ಯಾಕ ಕೊಟ್ಟಾಳ್ರಿ ನಮ್ಮ ಮಾಮಿ ಹೊಲಿಸ್ತೀನಿ ಅಂತ ಹೇಳಿ.
ಮಮ್ಮಿ, ನಾ ಆಯ್ತಲ್ಲ ಮಮ್ಮಿ, ಅದು ಮಾಮು ಕೊಡ್ಸಿದ್ನಲ್ಲ ಅದು ಇದು ಡ್ರೆಸ್, ನಾ ಅದನ್ನ ಹಾಕೊಳ್ಬೇಕಾಗಿತ್ತು ಮಮ್ಮಿ. ನೋಡು ಮಮ್ಮಿ ನಾನು.
ನೀ ಹೇಳಿದ್ ಕೇಳಿಲ್ಲ, ಉಟ್ಕೊಂಬಿಟ್ಟ ಅವತ್ತು. ಹಂಗಾಗಿ ಹೋಲ್ ಬಿಡಂತ ಆಕಿಗೊಂದು ಜೋಡಿ ಆಕಿಗೊಂದು ಜೋಡಿ ಇಲ್ಲೇ ಡ್ರೆಸ್ ತೊಗೊಂಬಂದೆ ರೀ. ಈಗ ನಮ್ಮ ಮನೆಯವರು ತೊಗೊಂಬರಕ್ಕೆ ಹೋಗ್ಯಾರ ರೀ ಡ್ರೆಸ್ ತೊಗೊಂಬಂದಾರ್ರಿ. ನಿನ್ನೆ ಎಲ್ಲ ಪಪ್ಪ ತೊಗೊಂಬಂದಿದ್ದ. ಈಗ ಗನಿವಾರ ಮಾಮೂರು ತೊಗೊಂಬರಕ್ಕೆ ಹೋಗ್ಯಾರಲ್ಲ, ತೊಗೊಂಬಂದ್ರೆ ಇಷ್ಟೆಲ್ಲ ಆತು ನೋಡ್ರಿ ಫ್ರೆಂಡ್ಸ್. ನನಗಂತ್ರ ಒಂದು ಸೈಡ್ ದುಃಖನ ಐತಿ, ಒಂದು ಸೈಡ್ ಖುಷಿನೂ ಆಗತೈತಿ.
ಮಮ್ಮಿ,
ಎಲ್ಲಾರು ಅಲ್ಲಿ ನಮ್ಮ ನಜ್ಮಾ ಸ್ವಲ್ಪ ಸುಮ್ಮನೆ ಇರ್ತಮ್ಮನ, ನಮ್ಮ ನಜ್ಮಾ, ನಸ್ರಿನ್, ಜೈರಾ ಎಲ್ಲರೂ ಏನಪ್ಪ ಅಂತ ಹೇಳಿದ್ರೆ, ಚಾಚಿ ಇಲ್ಲೇ ಬಾ ನೀನು ಹಬ್ಬ ಮಾಡಕ್ಕೆ ಇಲ್ಲೇ ಬಾ ಅಂತಂದು ಹೇಳಿ ಅವ್ರು ಪಾಪ ಎಲ್ಲ ಅಷ್ಟೆಲ್ಲ ಹೇಳಿ ಕಳ್ಸಿದ್ರು.
ಮಮ್ಮಿ ನೋಡಿಲ್ಲ, ನಾನ ಮತ್ತೆ ನನ್ ಬಳಿ ಇಳ್ಸ್ಯಾನ.
ಇಲ್ಲಿ ಬಂದ್ಮೇಲೂ ಫೋನ್ ಹಚ್ಚಕತ್ತಿದ್ರು, ನೋಡುವ ನೀ ತವ್ರ ಮನೆಗೆ ಹೊಂಟಿ ಅಂತೇಳಿ ಮತ್ತೆ ಅಲ್ಲೇ ಹಬ್ಬ ಮಾಡ್ಕೊಂತ ಕುಂದ್ರಬೇಡ ನೀನು, ಇಲ್ಲಿ ಬಾ ಎಲ್ಲರೂ ಕೂಡ ಹಬ್ಬ ಮಾಡೋಣ ಅಂದ್ರೆ ಹ್ಞೂನ್ವಾ ಅಂತಂದು ಹೇಳಿನೆ. ಆದ್ರೆ ಸಡನ್ಲಿ ನಮ್ಮ ಮಾಮ ಅದು ಹಂಗೆ ಅಂದಾಗ ಮತ್ತೆ ಅವರು ಹೇಳಿದ್ರು, ಚಾಚಿ ಹೋದ್ಬಿಡ್ರಿ ಅಷ್ಟೇ, ಮತ್ತು ನೀವು ಹೋಗೋದು ಅಪರೂಪ, ಮತ್ತು ಹೋಗಿರ ಅಂದ್ಮೇಲೆ ಹಬ್ಬ ಏನು ಎಷ್ಟು ದಿನ ಇರ್ತೈತಿ, 3 ದಿನ ಇರ್ತೈತಿ ನೀವು ಇಲ್ಲಿ ಹಬ್ಬ ಊರಿಗೆ ಬಂದಾಗ, ಮತ್ತು ಹಬ್ಬ ಮುಂದಿಟ್ಕೊಂಡು ಏನು ಕಳಿಸ್ತಾರ ಹುಡುಗರ್ಗು ನಿಮ್ಗೆ, ಮತ್ತು ಅಲ್ಲೇ ಮಾಡ್ಕೊಂಬರ್ರಿ ಏನಾಗಿಲ್ಲ, ನಾವು ಬಕ್ರಿ ಅದನ್ನೆಲ್ಲ ಮಾಡೋಣ ಅಂತೇಳಿ.
ಮತ್ತು ದಾದಾಜಿ ಫೋನ್ ಹಚ್ಚಾರ.
ಮತ್ತು ನಿನ್ನ ರಾತ್ರಿ ನಮ್ಮ ಬಾಬಾರ್ ಫೋನ್ ಹಚ್ಚಾರ, ಯಾಕವ್ವ ಬಂದ ಇಲ್ಲಲ್ಲ ನೀವು ಹಬ್ಬಕ್ಕೆ ಮತ್ತು ಅಂತಂದು ಹೇಳಿ. ಇಲ್ರಿಪ್ಪ ಬಾಬಾ ಹಿಂಗರಿ ನಮ್ಮ ಮಾಮೂರು ಬಿಡವಲ್ರಪ್ಪ, ಹಬ್ಬ ಇಲ್ಲೇ ಮಾಡ್ಕೊಂತ ಹೋಗ್ರಿ ಅಂತೇಳಿ ಇದನ್ನ ಮಾಡತ್ತಾರ ಬಾಬಾ ಅಂದದ್ಕ ಆತ್ ತಗೋ ಮತ್ತು ಅಷ್ಟು ಹೇಳಾಕತ್ತಾರಂದ್ರೆ ಹಬ್ಬ ಅಲ್ಲೇ ಮಾಡ್ಕೊಂಬರ್ರಿ ಅಂತಂದು ಅವರು ಇದು ಮಾಡಿದ್ರು. ಅಮ್ಮನೂ ಫೋನ್ ಹಚ್ಚಿದ್ರು, ಎಲ್ಲರೂ ಒಟ್ಟು ಫೋನ್ ಹಚ್ಚಿದ್ರು, ಯಾಕೆ ಬಂದಿಲ್ಲ ಯಾಕೆ ಬಂದಿಲ್ಲ ಅಂತೇಳಿ. ಅಷ್ಟು ನಮಗೆ ಪ್ರೀತಿ ನೋಡ್ರಿಪ್ಪ, ಒಟ್ಟು ತವ್ರ ಮನೆ ಕಡೆ ಅಂತನೂ ಪ್ರೀತಿ, ಗಂಡನ ಮನೆ ಕಡೆ ಅಂತನೂ ಪ್ರೀತಿ. ನಮ್ಮ ನಿಜವಾಗ್ಲೂ ಅಂದ್ರೆ ನಾನು ಭಾಳ ಪುಣ್ಯನೂ ಮಾಡೀನಿ ಫ್ರೆಂಡ್ಸ ನಾನು. ಇನ್ನೇನಪ್ಪ ಅಂದ್ರೆ ತಾಯಿ ತಂದೆ ಇಲ್ಲ ಅನ್ನೋದು ಒಂದೇ ಕೊರಗ್ರಿ, ಅದು ಬಿಟ್ಟು ಎಲ್ಲದ್ರ ಅಂದ್ರೆ ನಾನು ಭಾಳ ಖುಷಿ ನೋಡ್ರಿ. ಸೊ ಈಗ ಸಾನಿಯಾ, ನೀವು ನಾಳೆ ಯಾವ್ಯಾವ ಹಾಕೊಂತೀರ ನೋಡಿ ಹಾಕೊಂಡು
ಹ್ಞೂ.
ಮಮ್ಮಿ, ನಾ ಇದು ಹಾಕೊಂತೇನೆ ಮಮ್ಮಿ.
ಇಲ್ಲಿಡ್ರಿ. ಇವು ಊರಿಗೆ ಹೋಗ್ ಮುಂದೆ ಎಲ್ಲಾನು ತೊಗೊಂಡ್ ಹೋಗೋಣಂತ. ನಾನು ಹೇಳ್ಬೇಕಂದ್ರೆ ಇವನ್ನ ಎಲ್ಲ ರಂಜಾನ್ ಹಬ್ಬಕ್ಕೆ ತೊಗೊಂಡ್ ಹೋಗಿ ಹುಡ್ರ ಕೈಯಾಗ ಹಾಕ್ಬೇಕು ನಾ ಹಬ್ಬದ ದಿನ ಅಂತೇಳಿ ಮಾಡಿದ್ದೆ ನಾನು. ಆದ್ರೆ ಏನು ಮಾಡ್ಬೇಕು, ನಾವು ಇಲ್ಲೇ ಆಗ್ಬಿಟ್ವಲ್ಲ. ಮತ್ತು ಈಗ ಇದಕ್ಕೆ ಹೋಗೋ ಮುಂದೆ ನಮ್ದು ದೊಡ್ಡ ಟೂರ್ಗೆ ಹೋಗೋದೊಂದು ಪ್ಲ್ಯಾನ್ ಮಾಡ್ಯಾರ.
ಟೂರಿಗೆ ಹೋಗ್ತೀವಲ್ಲ.
ಈಗ ಟೂರಿಗೆ ಹೋಗೋ ಮುಂದೆ ಇವನ್ನ ಕೊಟ್ರ ಆತ ಹಾಕೊಂತಾರದಿಲ್ಲ.
ಹ್ಞೂ.
ಮಮ್ಮಿ,
ನೋಡ್ರಿ ಈಗ ಟೈಮ್ 1 ಗಂಟೆ ಆಗಿ ಬಂತ್ರಿ. ಬಿಸಿಲು ಐತಲ್ರಿ, ಹಂಗಾಗಿ ಮಾಮ ಕಲ್ಲಂಗಡಿ ತೊಗೊಂಬಂದಾರಿ. ಕಲ್ಲಂಗಡಿ ಹೆಚ್ಚಿಕೊಟ್ರು ಅಂತೇಳಿ ಒಂದು.
ಯಾವುದು ಸೂರ್ಯ ನಾಲ್ಕು ನವಾಜ್.
ಹಾಂ, ಅದು ಲಾಸ್ಟ್ ಆ ಜಾಬ.
ಮಮ್ಮಿ, ಏನದು ಬೆಳಗ್ಗೆ ಬೆಳಗ್ಗೆ ಅರ್ಬಿ ಒಗದಿಟ್ಟಿರಲ್ಲ?
ಅರಿವಿ ನಿನ್ನೆ ಹೋಗಿದ್ದಲ್ಲ ಭಾಳ ಇದ್ವ, ಅದಕ್ಕೆ ಬಿಸಿಲು ಹತ್ತದ್ರಾಗ ಹೋಗೋದು ಹಾಕಿದ್ರ ಅಂತೇಳಿ ಬೆಳಿಗ್ಗೆ ಚಾ ಕುಡಿಯೋಕೆಲ್ಲ ಕುಂತ
ಹೌದೇನ? ಹೌದೇನ? ಇನ್ನೂ ಭಾಳ ಅದಾವೇನ?
ಅದ ಇನ್ನೊಂದು ಸ್ವಲ್ಪ ಅದಾವ. ನೀವೆಲ್ಲರೂ ಜಳಕ ಮಾಡಿ ಪಟ ಪಟ ಕೊಡಿ.
ಹ್ಞೂ. ಮಮ್ಮಿ ನೋಡ್ರಿ, ಎಲ್ಲ ಅರ್ಬಿ ಒಗೆದು ಹಾಕಿದ್ಲಿ ರೀ. ಇಲ್ಲಿ ಚಾಚಿ ಬಂದ ಮ್ಯಾಲೆ ಒಣ್ಗಕ್ಕೆ ಹಾಕತ್ತಾರ. ನಾನು ಒಂದು ಸ್ವಲ್ಪ ಒಣ್ಗಾಕ ಹಾಕೇನ್ರಿ ಇಲ್ಲಿ.
All is well. ನಿಮಗಂತೂ ಗೊತ್ತೈತ್ರಿ ಈಗ ರಂಜಾನ್ ಹಬ್ಬ ನಾವು ಇಲ್ಲೇ ಮಾಡಕತ್ತೇವೆ ಅಂತ ಹೇಳಿ. ಈಗ ಸುಮನಾಗ ಸಾರಿ ಅಂತೂ ಖಾದರ್ ತಮ್ಮಂದು ಕೊಟ್ಟಾನ್ರಿ. ಈಗ ನಾವು ಹೋಗಿ ಒಂದು ಶರ್ಟ್ ಜೀನ್ಸ್ ಪ್ಯಾಂಟ್ ತೊಗೊಂಬರ್ಬೇಕು. ಈಗ ನಾನು ದುಡ್ಡು ಕೂಡ ಹೊಂಟೇವ್ರಿ. ಇನ್ನೊಂದು ಮಾತು ಏನ್ರಿಪ್ಪ ಅಂತ ಹೇಳಿದ್ರೆ, ನಾವು ರಂಜಾನ್ ಹಬ್ಬ ಮಾಡಕತ್ತೀಗ ಇಲ್ಲಿ 2ನೇ ವರ್ಷ ರೀ. ಅಂದ್ರೆ ಏನ್ರಿಪ್ಪ ಅಂದ್ರೆ ಖಾದರ್ನ ಮದ್ವೆ ಒಳಗೆ ಬಂದು ನಾವು ರಂಜಾನ್ ಹಬ್ಬ ಮಾಡಿದ್ವಿ. ಅದಾದ್ಮ್ಯಾಗ 2-3 ವರ್ಷ ನಾವು ಅಲ್ಲೇ ಮಾಡಿದ್ವಿ ರೀ ಹುಬ್ಳಿ ಒಳಗೆ. ಈಗ ಮತ್ತೊಮ್ಮೆ ರಂಜಾನ್ ಹಬ್ಬ ಮಾಡಕತ್ತೀವ್ರಿಪ್ಪ ಅಂದ್ರೆ ಇಲ್ಲೇ ಮಾಡಕತ್ತೀವಿ. ಸೊ ಬರ್ರಿ ಈಗ ಫಟಾಫಟ ಅಂಗಡಿಗೆ ಹೋಗೋಣ, ಹೋಗಿ ಸ್ವಲ್ಪ ಅರ್ವಿ ಗಿರ್ವಿ ತೊಗೊಂಬರೋಣಂತೆ. ಸಾನಿಯಾ ಮುಗೀತಾ ಮೊದಲಂಗ ತೆಗದೆ?
ಆಕಿ ಸೋನುಗಿನ್ನು ಹಚ್ಚಾತೀನಿ.
ಹೌದೇನೆ?
ಆಕಿ ತಮ್ಮನ ಜಗಳ ಮಾಡಿ ಹೋಗ್ಯಾಳ.
ಹೌದಾ? ಹ್ಞೂ, ಹೌದಾ, ತಗೋ ಬರ್ರಿ, ನಾವು ಹೋಗಿ ಅರ್ವಿ ತೊಗೊಂಬರೋಣ. ನೋಡ್ರಿ ಹೆಂಗೈತಿ ಹೂವಿನ ಹಡಗಲಿ ಮಾರ್ಕೆಟ್. ಈಗ ಬೆಳಿಗ್ಗೆ ಎಷ್ಟು ಗಂಟೆ ಆಗೈತ್ರಿಪ್ಪ ಅಂದ್ರೆ 11:30 ಆಗೈತಿ. Jeans pant shirt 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 120 120 120.
ಏನು 120 ರೀ?
ಶರ್ಟ್ ಹ್ಞೂ
120? ಏನು ಹುಬ್ಳಿ ಮಾಡಿದ್ರೆ ನೀವು 120 ರೂಪಾಯಿ 100 ರೂಪಾಯಿ ಅಂಗಿ ಕೊಡಾಕಿರ್ಲಿ?
ಇಲ್ಲ, ಸೇಮ ಐತೆ ರೇಟ್ ಇಲ್ಲಿ.
ಹೌದಾ?
500 ರೂಪಾಯಿ ಪ್ಯಾಂಟ್, 500 ರೂಪಾಯಿ ಶರ್ಟ್.
ಶರ್ಟ್ ಚಲೋ ಐತೆ ನೋಡ್ರಿ, ಮೆತ್ತಗೈತೆ ನೋಡಿ ಅಂಗಿ.
ಹ್ಞೂ,
ಎಲ್ಲ
ಅದು ದುದ್ದೋರ್ ಅಂಗಡಿ ಅದು. ಅಂದ್ರೆ ದುದ್ದೋರ್ ಅಂಗಡಿ ಅಂತ ಹೇಳಿದ್ರೆ ದುದ್ದೋರ್ ಪರ್ಚೆ ಅಂಗಡಿ ಅದ.
ದುದ್ದೋರ್ ಪರ್ಚೆ ಅಂಗಡಿ ಚಂದ ಐತ ನೋಡ, ಸ್ಟಿಚಬಲ್ ಅಲ್ಲ ಅದು ಅಂಗಿ.
ಹ್ಞೂ ಹ್ಞೂ
ಹ್ಞೂ ಹ್ಞೂ ಚಲೋ ಐತೆ ನೋಡಿ.
ಫಿಟ್ಟಿಂಗ್ ಎಲ್ಲ ಕರೆಕ್ಟ್ ಕುಂದಿರ್ತೈತೆ ಅವ್ರು.
ಮತ್ತು ಪ್ಯಾಂಟ್ ಇಂಥ ಶಾದಿಕಂದ ಅಂತ ತೊಗೊಂತಂದ್ರಲ್ರಿ
ಯಾಕೆಂದ್ರೆ
ಅಂತದ್ ಹೇಳಿದ್ದೆ, ಆದ್ರೆ ಸರಿ ಅನ್ಸ್ಲಿಲ್ಲ. ಅದು ಇದ ತಗೊಂಡೆ ಬ್ಯಾಗಿ.
ಬಾಗಿ ಬಾಗಿ.
ಹ್ಞೂ
ಬಾಗಿ.
ನೋಡ ಸುಮನ, ಇದು ಹಳೆ ಮಾಡಲ್ ಇದು.
ಹ್ಞೂ
ಒಂದು ಟೈಮ್ ನಾವು ಇಂಥ ಪ್ಯಾಂಟ್ ಹೊಲಸ್ಕೊಂಡು ಹಾಕೊಂತಿದ್ವಿ, ಈಗ ಇಂಥ ಬಂದವು.
ಹ್ಞೂ ಹೌದು,
ಏನಿದ್ರು ಮತ್ತು ಐತಲ್ಲ, ಓಲ್ಡ ಬರ್ತೈತಿ ಫ್ಯಾಷನ್ ಅನ್ನೋದು.
Old is gold.
ಹಾಂ.
ಇಲ್ಲಿ ನೋಡ್ರಿ, ಈಗ ನಾನು ಹೀರಿಕಾಯಿ ಪಲ್ಯ ಮಾಡಕ್ಕೆ ಇಟ್ಟೇನ್ರಿಪ್ಪ. ಟೈಮ್ ಆಗಲೇ 4:30 ಆತ್ರಿ. ಬೆಳಿಗ್ಗೆ ನಾಷ್ಟ ಅಲ್ಲೇ ನಮ್ಮ ಇವ್ರ ಮನೆ ದೊಡ್ಡಮ್ಮರ ಮನ್ಯಾಗ ಮಾಡಿದ್ವಿ. ನಿನ್ನೆ ಅಡಿಗೆಲ್ಲ ಉಳ್ದತ್ರಿ, ಇಲ್ಲೇ ಬಂದ್ಬಿಡ್ರು ಅಂತ ಹೇಳಿದ್ರಿ, ಹಂಗಾಗಿ ಅಲ್ಲಿ ಹೋಗಿದ್ವಿ ರೀ. ಈಗ ಬೆಳಗ್ಗೆ ನಾಷ್ಟ ಅಲ್ಲೇ ಮಾಡಿ ಬಂದಿರಿ. ಈಗ ಮಧ್ಯಾಹ್ನ ಊಟಕ್ಕೆ ಮಾಡಿದ್ರೆ ಆತಂತೇಳಿ ಈಗ ಹೀರಿಕಾಯಿ ಪಲ್ಯಕ್ಕೆ ಇಟ್ಟೇನಿ ರೀ. ಆಮೇಲೆ ಇಲ್ಲಿ ಕುಕ್ಕರ್ನಾಗ ಬ್ಯಾಳೆ ಹಾಕಿದ್ದೆ ರೀ, ಕುದ್ದಾವ. ಈಗ ಬ್ಯಾಳೆ ಮಸ್ತ್ ಸಾರು ಮಾಡ್ತೀನಿ ರೀ. ಆಮೇಲೆ ಇಲ್ಲಿ ಈ ಕುಕ್ಕರ್ನಾಗ ಸಾನೆ ಅನ್ನ ಕಟ್ಟಂದ್ರೆ ಅನ್ನ ಆಗೈತಿ. ಇವತ್ತು ನೋಡ್ರಿ ಶನಿವಾರ, ಇಲ್ಲಿ ನಮ್ಮೂರು ಸಂತಿ ರೀ. ಇವತ್ತು ನಮ್ಮ ಮಾಮ ಬರ್ರಿ ಬಾ ಸಂತಿಗೆ ಅಂತಂದು ಹೇಳಿದ್ರು. ಹಂಗಾಗಿ ನಾನು ನಮ್ಮ ದೊಡ್ಡಮ್ಮ ನಮ್ಮ ಮನೆಯವ್ರು ಎಲ್ಲರೂ ಕೂಡಿ ಈಗ ಸಂತಿಗೆ ಬಂದಿರು. ಹುಡುಗರು ಯಾವ ಅಲ್ಲೇ ಅಂದ್ರೆ, ಯಾಕಂದ್ರೆ ಮಳೆ ಮಾಡೋಂದಾಗಿತ್ತಲ್ರಿ, ಮಳೆಗಳು ಬಂದ್ಗಿಂದಿತ್ತು ನಾವು ಅಲ್ಲಿ ಒಂದು. ಹಾಗಾಗಿ ಈಗ ನಮ್ಮ ದೊಡ್ಡಮ್ಮ ಬಂದಾಳ್ರಿ, ನಾವೆಲ್ಲರೂ ಹೋಗಿ ಈಗ ಸಂತೆ ಮಾಡ್ಕೊಂಬರನ್ರಿ. ಸೀದಾ ನಮ್ಮ ಮಾಮನ ಕಡೆ ಹೋಗನ್ರಿ. ನಮ್ಮ ಮಾಮ ಏನು ಮಾಡಿ ಕಳಿಸ್ತಾರ ಅದನ್ನ ತೊಗೊಂಡು ಮನೆಗೆ ಹೋಗನ್ರಿ. ಹ್ಞೂ ದೊಡ್ಡ ಮೇಲೆ ಉಳ್ಳಾಗಡ್ಡಿ ತೊಗೊಳಕತ್ತಾಳ್ರಿ. ಇಲ್ಲಿ ನೋಡ್ರಿಪ್ಪ, ಮಾರ್ಕೆಟ್ ಅಂತ ಸಿಕ್ಕಾಪಟ್ಟೆ ಗದ್ಲ ರೀ. ಇದು ಅಂತ ದೊಡ್ಡ ಮಾರ್ಕೆಟ್ ಆಕತ್ರಿ ಇದು. ಶನಿವಾರಕ್ಕೊಮ್ಮೆ, ವಾರಕ್ಕೊಂದ್ಸರ ಸಿಕ್ಕಾಪಟ್ಟೆ ಗದ್ಲ ರೀ. ಅದ್ರಾಗ ಇವತ್ತು ಮಳೆ ಮಾಡೋಂದು ಆಗ್ಬಿಟ್ಟತ್ರಿ, ಜನ ಎಲ್ಲ ಕಿತ್ತಗಡೆ ಬಂದ್ಬಿಟ್ಟಾರಿ.
ಮಳಿ ಮಾಡಲ್ಲ, ಮಳಿ ಬರತೈತಿ.
ಯಾಕಂದ್ರೆ ಈಗ ಇನ್ನು 2 ದಿನ ಬಿಟ್ರೆ ಹಬ್ಬ, ಹಬ್ಬದ ಸಂತೆ ಒಂದು ಬರಾತ ಹನಿ.
ಮಳಿ ಬರತೈತಿ. ಹ್ಞೂ.
ಹಬ್ಬದ ಸಂತೆ ಒಂದಲ್ರಿ, ಅಂದ್ರೆ ಯುಗಾದಿ ಸಂತೆನೂ ಹೌದು, ಆಮೇಲೆ ರಂಜಾನ್ ಸಂತೆನೂ ಹೌದು.
ಹಾಂ, ಹಬ್ಬ ಸಂತಿನೂ ಹೌದು.
ಹಂಗಾಗಿ ಸಿಕ್ಕಾಪಟ್ಟೆ ಗದ್ಲ ರೀ. ಇಲ್ಲಿ ನೋಡ್ಬೋದ್ರಿ ನೀವು, ಸಂತೆ ತುಂಬ ಬರೇ ನುಗ್ಗಿಕಾಯಿ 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 ಸೀಸನ್ ಅಲ್ರಿ ಈಗ. ಅದ್ರಾಗ ಇಲ್ಲೆಲ್ಲ ಜವಾರಿ ಈ ಕಡೆ ಎಲಿ ಬಳ್ಳಿ ತೋಟ ಜಗ್ಗಿರ್ತಾವಲ್ರಿ, ಹಂಗಾಗಿ ನುಗ್ಗಿಕಾಯಿನ ಹೆಚ್ಚಿಗೆ ರೀ ಇಲ್ಲೆಲ್ಲ.
ನೋಡ್ರಿ, ಮಾರ್ಕೆಟ್ ಮಾಡಕಂತ ಸಿಕ್ಕಾಪಟ್ಟೆ ಮಂದಿ ಬಂದಾರೆ, ಮಾರ್ಕೆಟ್ ಮಾಡಕತ್ತಾರ. ಇಲ್ಲಿ ಮಳಿನೂ ಸ್ಟಾರ್ಟ್ ಐತಿ. ನಿಮಗೆಲ್ಲ ಗೊತ್ತೈತಿ, ಸುಮನರ್ ಮಾಮವ್ರ ಅಂಗಡಿ ಮಸಾಲೆ ಅಂಗಡಿ ವ್ಯಾಪಾರ ಮಾಡ್ತಾರ ಅವ್ರು. ಸೊ ಈಗ ಅಂಗಡಿಗೆ ಬಂದಿವ್ರಿ ನಾವು.
ಇಲ್ಲಿ ನೋಡ್ರಿ, ಈಗ ನಾವಂತ ನಮ್ಮ ಮಾಮೂನ ಅಂಗಡಿ ಕಡೆ ಬಂದು ಕುತ್ಕೊಂಡಿವ್ರಿ ನಾವು. ಯಾಕಂದ್ರೆ ಮಳೆ ಒಂದ್ ಬರ ಹತ್ತೈತಲ್ರಿ, ಎಲ್ಲಾರು ಎಲ್ಲೆಲ್ಲಿ ತಡ್ಪತಿ ಕಟ್ಟೋರು ಅಲ್ಲೆಲ್ಲ ಹೋಗಿ ಮಂದಿ ಎಲ್ಲ ಕುತ್ಕೊಂಡ್ರಿ. ಆದ್ರ ಮಳಿ ಹೋತ್ರಿ, ಜೋರ್ ಬರ್ಲಿಲ್ಲ. ಮಾಡಂತ್ರ ಐತ್ರಿ, ಯಾವಾಗ ಬರ್ತದ ಗೊತ್ತಿಲ್ಲ. ಜಳ ಅಂತೂ ಸಿಕ್ಕಾಪಟ್ಟೆ ಐತ್ರಿ. ಇಲ್ಲಿ ನೋಡ್ಬೋದ್ರಿ, ನಮ್ಮ ಮಾಮು ಈಗ ವ್ಯಾಪಾರ ಮಾಡಾಕತ್ತಾರ್ರಿ. ಇದೇ ನೋಡ್ರಿ ನಮ್ಮ ಮಾಮೂನ ಅಂಗಡಿ. ಆಮೇಲೆ ತಡ್ಪತ್ರಿ ಇಲ್ಲೆಲ್ಲ ಮ್ಯಾಲೆ ಈ ತರ ಕಟ್ಟಿರ್ತಾರ್ರಿ ಅವ್ರು. ಮಳಿ ಬಂದ್ರೆ ಏನಾಗಂಗಿಲ್ರಿ, ಹಿಂಗ್ ಇಳಿಜಾರಲ್ಲಿ ಕಟ್ಟಿರ್ತಾರ್ರಿ. ಇಂಥ ತಳ್ಳಂದ ಪ್ಲಾಸ್ಟಿಕ್ ತಗೊಂಡ್ ಇವನ್ನೆಲ್ಲ ಮಾರ್ತಾರ ನೋಡ್ರಿ ನಮ್ಮ ಮಾಮ.
ಅಡಿಕೆ, ಬೆಳ್ಳುಳ್ಳಿ, ಆಮೇಲೆ ಹಲೇಜು.
ಅಡಿಕೆ ಒಂದು 4-5 ಥರ ಅಡಿಕೆ ರೀ. ಆಮೇಲೆ ಇವೆಲ್ಲ ಮಸಾಲೆ ಐಟಮ್, ಅರಶಿನ ರೀ ಇವೆಲ್ಲ, ಇದು ಜೀರಿಗೆ ಪ್ಯಾಕೆಟ್, ಖಾರ, ಆಮೇಲೆ ಕೊತ್ತಂಬರಿ ಕಾಳು, ಬೆಳ್ಳುಳ್ಳಿ ಎಲ್ಲ, ಸಾಸ್ವಿ, ಜೀರಿಗೆ ಎಲ್ಲಾನು ರೀ. ಇಲ್ಲಿ ನೋಡ್ರಿ ಜನ 6 ಗಂಟೆ ಮಟನ ಜನನ ಜನನ ರೀ. ಅಂದ್ರೆ ಸುತ್ತಮುತ್ತ ಹಳ್ಳಿ ಅದಾವ್ರಿ ಇಲ್ಲಿ ಜಾಸ್ತಿ ಅಂತ ಹೇಳಿದ್ರ ಹಳ್ಳಿಯರೆಲ್ಲರೂ ಬರ್ತಾರ್ರಿ ಇಲ್ಲಿ ಶನಿವಾರ ದಿನ ಸಂತಿಗೆ. ಅದ್ರಾಗ ಹಬ್ಬ ಬೇರೆ ರೀ.
ಯುಗಾದಿ ರಂಜಾನ ಎರಡು ಮುಟ್ಟವು.
ಎರಡು ಒಮ್ಮಕ್ಳ ಬಂದ್ಬಿಟ್ಟಾರ.
ಹಾಂ, ಸೋಮವಾರ ರಂಜಾನ್ ಐತಿ.
ಆಯ್ತಾರ ಯುಗಾದಿ ಐತಿ, ಸೋಮವಾರ ರಂಜಾನ್ ಐತಿ. ಹಂಗಾಗಿ ಎರಡ ಹಬ್ಬದ ಮಿಕ್ಸ್ ಮಾಡಿ ಮಂದಿ ಭರ್ಜರಿ ಸಂತಿ ರೀ ಮಳಿ ಒಳಗನ. ಇಲ್ಲಿ ನೋಡ್ಬೋದ್ರಿ, ಇಲ್ಲೆಲ್ಲ ಈ ಸೈಡ್ ಎಲ್ಲ ಇಲ್ಲಿ ಇವನ್ ಹಚ್ತಾರ ನೋಡ್ರಿ, ಇಲ್ಲಿ ಬ್ಯಾಗ್, ಆಮೇಲೆ ಹುಡುಗರು ಚಡ್ಡಿ, ಟುವಾಲ್ ಅವನ್ನೆಲ್ಲ ಹಚ್ತಾರ್ರಿ ಇಲ್ಲೆಲ್ಲ.
ಸಂತಿ ಮಾಡಕ್ ಚೀಲ ಅವು.
ಆಮೇಲೆ ನೋಡ್ರಲ್ಲ, ಸಿಲಿಂಡರ್ ಅದು ಇಟ್ಕೊಂಡ್ ಅಲ್ಲೇ ಬಿಸಿ ಬಿಸಿ ಬಜ್ಜಿ ಮಾಡಿ ಮಿರ್ಚಿ ಮಾಡಿ ಕೊಡ್ತಾರ್ರಿ ಸಂತ್ಯಾಗ. ಏನ ಸಂತ್ಯಾಗಿನ ಮಿರ್ಚಿ ಬಜ್ಜಿನ ಭಾಳ ಟೇಸ್ಟ್ ರೀ, ಮನೆ ಮಾಡಿದ್ದು ಟೇಸ್ಟ್ ಬರಂಗಿಲ್ಲ.
ಸುಮ್ಮನೆ ಈಗ ನಮ್ದು ಸಂತಿ ಸ್ಟಾರ್ಟ್ ತಗೋ. ಇದು ಮಾರ್ಕೆಟ್ ಹೆಸರು ಏನೋ ಗೊತ್ತಿಲ್ಲ ನನಗಂತೂ. ಗದ್ದಲ ಮಾತ್ರ ಸಿಕ್ಕಾಪಟ್ಟೆ ಐತ್ರಿ. ಎಲ್ಲ ನಮೂನಿ ಅಂಗಡಿ ಅದಾವ ಇಲ್ಲಿ, ನಿಮಗೇನು ಬೇಕು ಎಲ್ಲ ಸಿಗ್ತೈತಿ. ಆಮ್ಯಾಗ ಏನರ ನೀರಾಡ್ಕಾತ್ರಪ್ಪ ಅಂದ್ರೆ ನೀರು ಸಿಗ್ತಾವು, ಕಬ್ಬಿನ ಹಾಲು ಐತಿ ಇಲ್ಲಿ. ಆಮ್ಯಾಗ ಐಸ್ ಕ್ರೀಮ್ ಅಂಗಡಿ ಅದಾವು.
ಆಮ್ಯಾಗ ಇವ್ರು ನೋಡ್ರಿ ಸುಮನವ್ರ ಮಾಮವ್ರ ಏನೇನು ಮಾರ್ತಾರ ಅಂತ ಹೇಳಿದ್ರೆ ಇದ್ರ ಹೆಸರಂತೂ ನನಗೆ ಗೊತ್ತಿಲ್ಲ ರೀ ಅಷ್ಟೇ. ಈ ಎಲ್ಲ ಮಸಾಲೆ ಐಟಮ್ ನೋಡ್ರಿ ಎಲ್ಲ ಇವು. ಅಲ್ಲಿ ಗಿರಾಕಿ ಕುಂತಾರೆ ತೊಗೊಳಕ್ಕೆ ಈಗ. ಆಮ್ಯಾಗ ಎಲ್ಲಿ ಕುಂತಾರೆ ಓನರ್ ಅವ್ರೆ. ಕೊತ್ತಂಬರಿ ಕರ್ಬೇವು ವಾಸನೆ ಘಮ್ ಅಂತೈತೆ ನೋಡ್ರಿ, ಹಂಗೆ ವಾಸನೆ ಫುಲ್ ಐತಿ ಇದ್ರದ್ದು. ಆಮ್ಯಾಗ ಇಲ್ಲಿ ಕರ್ಬೇನ ಭಾಳ ಐತಿ. ಹೆಂಗ ಟಮಾಟಿ? 10 ರೂಪಾಯಿ. ಮಸ್ತ್ ಅದ ನೋಡಿ ದುಂಡಗೆ. ತೊಗೊಂಬಿಡ ಹಾಕೋ. ಕಾಯಿ ಹರಿಸ್ಬೇಕ ಏನ? ಕಾಯಿ ಹೆಂಗೆ ಹರಿಸ್ಬೇಕು?
ಡಾರಿ ಡಾರಿ.
ಅಂದ್ರೆ ಕೆಂಪು ಏನು ಹಸಿರು?
ಹಸಿರು ಕೆಂಪು ಇರ್ಬೇಕು, ಡಬಲ್ ಇರ್ಬೇಕು ಕಲರ್.
ಅಂದ್ರೆ ಏಕ್ ಮಾರ್ ದೋತೋಡ ನಿಂದ. ಕೆಂಪು ಇರ್ಬೇಕು, ಹಸಿರು ಇರ್ಬೇಕು. ನಿಮ್ಮ ಮಾಮೂರ ಅಂಗಡ್ಯಾಗ ಏನಂತಾರ, ಬೆಳ್ಳುಳ್ಳಿ ಸ್ಪೆಷಲ್ ಇರ್ತಾವನ ನೋಡಲ್ಲಿ. ನಾನು ಹೆಚ್ಚ ನೋಡತ್ತನಲ್ಲ.
ಕಾಯಂ ಗಿರಾಕಿರಿ ಅವು.
ಹೌದನ? ಅಂದ್ರೆ ಹೆಚ್ಚಾನ ಹೆಚ್ಚು ಬಂದು ಇಲ್ಲಿ ಬೆಳ್ಳುಳ್ಳಿ ತೊಗೊಳತ್ತಾರೆ. ಅದಕ್ಕೆ ಆಮ್ಯಾಗ ಜವಾರನ ಇವು?
ಜವಾರಿ ಬೆಳ್ಳುಳ್ಳಿ ರೀ,
ಹಾಂ,
ಒಟ್ಟ ಕೆಡಂಗಿಲ್ರಿ ಅವು.
ಕಡೆಯಂಗಿಲ್ಲ.
ನೋಡ್ರಿ ಇಲ್ಲಿ ಈಗ ಅಂಗಡಿಗೆ ತಮ್ಮನ್ನ ಸೋನು ಇಬ್ರು ಕೂಡ ಬಂದಾರ. ಹೆಂಗ್ ಬಂದ್ರಿ ಗೊತ್ತೈತೆ? ತಮ್ಮನ್ನ ಕರ್ಕೊಂಡ್ ಬಂದ್ಬಿಟ್ಟಾಳ್ರಿ ಸೋನು. ಮಮ್ಮಿ ಏನ್ ಮಾಡಾಕತ್ತಿದ್ರ?
ಅವ್ರ ದಾರಿ ತಪ್ಪಿದ ಮಕ್ಕಳಲ್ಲ ಅವ್ರೆ, ದಾರಿ ತಪ್ಪಿದ ಮಕ್ಕಳಲ್ಲ ಅವ್ರೆ.
ಆ ದಾರಿ ಸೀದಾ ಇದ್ದ ಮಕ್ಳವ್ರ.
ಹಾಂ,
ಸಾನಿಯಾ ದೀದಿ ಹೌದಾ? ಈಗ ನೋಡ್ರಿ ಮನೆಗೆ ಇವೆರಡ ಬೇಕಾಗಿತ್ರಿ, ಟಮಾಟೆ ಹಣ್ಣು, ಆಮೇಲೆ ಉಳ್ಳಾಗಡ್ಡಿ, ಕೊತ್ತಂಬರಿ, ಅದೆಲ್ಲ ಹಬ್ಬಕ್ಕೆ ಅದ ಇಷ್ಟು ತಗೊಂಡ್ವಿ. ಆಮೇಲೆ ಇಲ್ಲಿ ನೋಡ್ರಿ, ನಾವು ಊರಿಗೆ ತಗೊಂಡ್ ಹೋಗಾಕ ಮಾಮು ಇಷ್ಟೆಲ್ಲ ಕಟ್ಕೊಟ್ಟಾರ ಇಲ್ಲಿ. ಅಡಿಕೆ, ಖಾರ, ಆಮೇಲೆ ಮೆಂತ್ಯಕಾಳು, ಅರ್ಶಿನ ಪುಡಿ, ಧನಿಯಾ ಪೌಡ್ರು, ಜೀರಿಗೆ, ಸಾಸ್ವಿ, ಒಂದು ಬಡೆ ಸೋಪು, ಇವೆಲ್ಲ ಅದಾವ್ರಪ್ಪ ಇಲ್ಲಿ. ಇದು ಜೀರಿಗೆ ಅವೆಲ್ಲ ಒಟ್ಟು ಮಸಾಲೆ ಐಟಮ್ ಎಲ್ಲ ಕಟ್ಟಿ ಕೊಟ್ಟಾರ. ಇವು ನಾಳೆ ನಾವು ಊರಿಗೆ ತಗೊಂಡ್ ಹೋಗೋವು.
ಮತ್ತೇನೀಗ ಎಲ್ಲ ಸಂತೆ ಅಂತೂ ಆತೆ. ಈಗ ಕಬ್ಬಿನ ಹಾಲು ಕೊಟ್ಟಿದ್ದಾನೆ.
ಇದ್ರಿಗೆ ಕಬ್ಬಿನ ಹಾಲು ಗಾಡಿ.
ಹೌದು, ಎಲ್ಲೇ ಐತಲ್ಲ. ಈಗ ಟೈಮ್ ನೋಡ್ರಿ ಸಂಜೆ 6:30 ಆತ. 6:30ಗೆ ಅಂತ ಹೇಳಿದ್ರೆ ಮಾರ್ಕೆಟ್ ಪೂರ ತಣ್ಣಗಾತ್ ನೋಡ್ರಿ. ಈಗ ನಾವು ಫಸ್ಟ್ ಬಂದಾಗ ಫುಲ್ ರಶ್ ಐತ್ರಿ. ಈಗ ಅಂಗಡಿ ಮುಂದೆ ಸ್ವಲ್ಪ ಸ್ವಲ್ಪ ಪಟ್ಟ ಮಂದಿ ಅದಾರ.
7 ಗಂಟೆಗೆ 8 ಗಂಟೆ ಬೇಕ್ರಿ.
ಹೌದ್ರಿ,
8 ಗಂಟೆಗೆ ಆಗಂತ್ರಿ.
ನಾವು ಫಸ್ಟ್ ಬಂದಾಗ ಮಾತ್ರ ಫುಲ್ ರಶ್ ಐತ್ರಿ. ಈಗ ಅಷ್ಟೇನು ರಶ್ ಇಲ್ಲ.
ಹಳ್ಳಿಯರೆಲ್ಲ ಹೋಗ್ಬಿಡ್ತಾರ ಈಗ ತಗೊಂಡ್ ತಗೊಂಡ್.
ಹಾಂ ಹಾಂ, ಬಂದು ಹೋಗುನೆ.
ಮಮ್ಮಿ ಹೋಗಿ ಬಂದಿ ನೋಡು ಸಂತ್ಯಾಗ. ಏನು ಗದ್ಲೈತೆ ಇವ ಸಂತ್ಯಾಗ. ಗದ್ಲನ ಹಂಗೈತಿ, ಮೆಣ್ಸಿಗೆ ಘಾಟನ ಹಂಗೈತಿ. ಸಂತ್ಯಾಗ ಕುತ್ಕೊಂಡು ಕೆಮ್ಮಿ ಕೆಮ್ಮಿ ಬಂದಿವು ಇವ. ಏ ಒಣಗ್ಯಾವ ಬಟ್ಟೆ ಎಲ್ಲ?